ಸ್ನೇಹಿತರೆ, ದಕ್ಷಿಣ ಭಾರತ ಚಿತ್ರರಂಗದ ಅತ್ಯಂತ ಶ್ರೇಷ್ಠ ಕಲಾವಿದೆ ಇವರು. ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿ ಚಿತ್ರರಂಗದಲ್ಲಿ ಅಭಿನಯಿಸುವ ಮೂಲಕ ಪಂಚಭಾಷಾ ತಾರೆ ಎಂದು ಕರೆಸಿಕೊಂಡವರು. ಹಾಗೆ ಕನ್ನಡ ಚಿತ್ರರಂಗದ ಚಂದನದ ಗೊಂಬೆ ಇವರು ನಟಿ ಲಕ್ಷ್ಮಿ. ಸ್ನೇಹಿತರೆ, ನಟಿ ಲಕ್ಷ್ಮೀರವರ ವೈಯಕ್ತಿಕ ಹಾಗೂ ಸಿನಿಮಾ ಬದುಕಿಗೆ ಸಂಬಂಧಪಟ್ಟಂತಹ ಕುತೂಹಲಕಾರಿಯಾದಂತಹ ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಅದಕ್ಕೂ ಮೊದಲು ಧ್ರುವತಾರೆ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟಿ ಲಕ್ಷ್ಮಿ ಎಂದ ಕೂಡಲೇ ನಮಗೆ ನೆನಪಾಗುವಂತದ್ದು ಅಣ್ಣವರೊಂದಿಗಿನ ಅವರ ಅಭಿನಯ ಹಾಗೂ ನಟ ಅನಂತ್ನಾಗ್ ರವರೊಂದಿಗಿನ ಅವರ ಕೆಮಿಸ್ಟ್ರಿ. ಸ್ನೇಹಿತರೆ, ಕನ್ನಡ ಸಿನಿ ರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಭಾರತಿಯವರ ಜೋಡಿಯನ್ನ ಬಿಟ್ರೆ ನಮ್ಮ ಮನಸ್ಸಿಗೆ ಬರುವಂತಹ ನೆಕ್ಸ್ಟ್ ಹೆಸರು ಅಂದ್ರೆ ಅದು ಅನಂತ್ನಾಗ್ ಮತ್ತು ಲಕ್ಷ್ಮೀರವರ ಜೋಡಿ. ಅಷ್ಟರ ಮಟ್ಟಿಗೆ ಈ ಜೋಡಿ ಮೋಡಿ ಮಾಡಿತ್ತು. ಸ್ನೇಹಿತರೆ, ನಟಿ ಲಕ್ಷ್ಮೀರವರು ಜನಿಸಿದ್ದು 1952 ಡಿಸೆಂಬರ್ 13ರಂದು ಹಾಗೂ ಇವರ ವಯಸ್ಸು 72 ವರ್ಷ. ಮೂಲತಃ ಆಂಧ್ರ ಪ್ರದೇಶದವರು, ಆದ್ರೆ ಬದುಕಿ ಕಟ್ಟಿಕೊಂಡಿದ್ದು ಚೆನ್ನೈನಲ್ಲಿ. ಇವರ ತಂದೆ ಹೆಸರಾಂತ ನಿರ್ದೇಶಕರಾಗಿದ್ದಂತಹ YV ರಾವ್ರವರು ಹಾಗೂ ಇವರು ಕನ್ನಡದ ಪ್ರಪ್ರಥಮ ಚಲನಚಿತ್ರ ಸತಿ ಸುಲೋಚನಾ 1934ರಲ್ಲಿ ತೆರೆ ಕಂಡಂತಹ ಸಿನಿಮಾದ ನಿರ್ದೇಶಕರು. ಹಾಗೆ ಇವರ ತಾಯಿ ಕುಮಾರಿ ರುಕ್ಮಿಣಿ, ಇವರು ಕೂಡ ಸಿನಿರಂಗದಲ್ಲಿ ಕಲಾವಿದೆಯಾಗಿದ್ದವರು. ಇವರ ಅಜ್ಜಿಯು ಕೂಡ ಸಿನಿಮಾ ಕಲಾವಿದೆ. ಒಟ್ಟಾರೆ ಹೇಳಬೇಕು ಅಂದ್ರೆ ಇವರ ಇಡೀ ಕುಟುಂಬವೇ ಕಲೆಗಾಗಿ ಮೀಸಲಿಟ್ಟಂತಹ ಕುಟುಂಬ. ಹಾಗೂ ನಟಿ ಲಕ್ಷ್ಮೀರವರ ಹುಟ್ಟು ಹೆಸರು ವೆಂಕಟಲಕ್ಷ್ಮಿ ಅಂತ ಹೇಳಿ. ಹಾಗೆ ಇವರು ಕನ್ನಡ ಸಿನಿಮಾ ರಂಗ ಮಾತ್ರ ಅಲ್ಲ, ದಕ್ಷಿಣ ಭಾರತ ಸೇರಿದಂತೆಯೇ ಹಿಂದಿ ಸಿನಿಮಾ ರಂಗದಲ್ಲೂ ಕೂಡ ಕೆಲಸವನ್ನ ಮಾಡಿ ಸುಮಾರು 450ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹಾಗೂ ಇವರು ತಮ್ಮ 16ನೇ ವಯಸ್ಸಿಗೆ ಸಿನಿ ರಂಗಕ್ಕೆ ಪದಾರ್ಪಣೆಯನ್ನ ಮಾಡ್ತಾರೆ. ಇವರ ಅಭಿನಯದ ಮೊಟ್ಟ ಮೊದಲ ಸಿನಿಮಾ 1964ರಲ್ಲಿ ಬಿಡುಗಡೆಯಾದಂತಹ ಜೀವನಾಂಶಂ ಎನ್ನುವಂತಹ ತಮಿಳಿನ ಚಿತ್ರ. ನಂತರ 1968ರಲ್ಲಿ ಕನ್ನಡ ಸಿನಿಮಾದಲ್ಲಿ ಇವರು ಅಭಿನಯಿಸ್ತಾರೆ. ಅದು ಕೂಡ ಕನ್ನಡದ ಹೆಸರಾಂತ ನಟರಾಗಿದ್ದಂತಹ ಡಾಕ್ಟರ್ ರಾಜ್ಕುಮಾರ್ ರವರ ಗೋವಾದಲ್ಲಿ CID 999 ಎನ್ನುವಂತಹ ಸಿನಿಮಾ. ದೊರೈ ಭಗವಾನ್ ನಿರ್ದೇಶನದ ಈ ಸಿನಿಮಾದಲ್ಲಿ ಅಣ್ಣವರೊಟ್ಟಿಗೆ ಇವರು ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಹಾಗೆ ಈ ಸಿನಿಮಾಗೆ ಇವರು ಆಯ್ಕೆಯಾಗೋದರ ಹಿಂದೆ ದೊರೈ ಭಗವಾನ್ ರವರು ಒಂದು ದೊಡ್ಡ ಕಥೆಯನ್ನೇ ಹೇಳ್ತಾರೆ. ಅವರು ಒಂದು ಸಂದರ್ಶನದಲ್ಲಿ ಅದನ್ನ ಹೇಳ್ಕೊಂಡಿದ್ದಾರೆ. ಹಾಗೆ ನಂತರದ ದಿನಗಳಲ್ಲಿ ಬಹಳಷ್ಟು ಸಿನಿಮಾಗಳಲ್ಲಿ ನಟಿಸ್ತಾರೆ. ಹಾಗೆ ಕನ್ನಡತಿಯಾಗಿಯೇ ಆಗ್ಬಿಡ್ತಾರೆ ನಮ್ಮ ಜೂಲಿ ಲಕ್ಷ್ಮೀರವರು. ಹಾಗೆ ಇವರು ಅಭಿನಯಿಸಿದಂತಹ ಎಲ್ಲ ಸಿನಿಮಾಗಳು ಕೂಡ ಕನ್ನಡ ಕಲಾಭಿಮಾನಿಗಳಿಗೆ ಬಹಳಷ್ಟು ಹಿಡಿಸಿಬಿಡುತ್ತೆ. ಹಾಗೆ 1976ರಲ್ಲಿ ನಾನಿನ್ನ ಮರೆಯಲಾರೆ, ಅಣ್ಣವರೊಂದಿಗಿನ ಇವರ ಅಭಿನಯ ಇಂದಿಗೂ ಕೂಡ ಮರೆಯಲಾಗುವಂತಹ ಸಿನಿಮಾ ಅಲ್ಲವೇ ಅಲ್ಲ. ಅಂತಹ ಸಿನಿಮಾವನ್ನ ಕೊಟ್ಟಂತಹವರು ಜೂಲಿ ಲಕ್ಷ್ಮೀರವರು. ಹಾಗೂ 77ರಲ್ಲಿ ಒಲವು ಗೆಲುವು, ಅದೇ ವರ್ಷ ಸಂಘರ್ಷ, 78ರಲ್ಲಿ ಕಿಲಾಡಿ ಜೋಡಿ, ಚಂದನದ ಗೊಂಬೆ, ನಾನಿನ್ನ ಬಿಡಲಾರೆ, ನಾನೊಬ್ಬ ಕಳ್ಳ, ರವಿಚಂದ್ರ ಅಂತ ಹೀಗೆ ಡಾಕ್ಟರ್ ರಾಜ್ಕುಮಾರ್, ಅಂಬರೀಶ್, ವಿಷ್ಣುವರ್ಧನ್, ಅನಂತ್ನಾಗ್ ಸೇರಿದಂತೆ ಹಲವು ಗಣ್ಯಾತಿ ಗಣ್ಯ ನಟರೊಂದಿಗೆ ನಟಿಸಿದ್ದಾರೆ ನಟಿ ಲಕ್ಷ್ಮೀರವರು. ಸ್ತ್ರೀ ಪ್ರಧಾನ ಪಾತ್ರಗಳಲ್ಲೂ ಕೂಡ ಮಿಂಚಿದ್ದಾರೆ. ಪಲ್ಲವಿ ಹಾಗೂ ಅನುಪಲ್ಲವಿ ಎನ್ನುವಂತಹ ಸಂಗೀತದಲ್ಲೇ ಹಿಟ್ಟಾದಂತಹ ಸಿನಿಮಾದಲ್ಲಿ ನಾಯಕಿಯಾಗಿದ್ದಾರೆ. ಹಾಗೆ ಈ ಸಿನಿಮಾದ ವಿಶೇಷ ಅಂದ್ರೆ ಹಿಂದಿಯ ಅನಿಲ್ ಕಪೂರ್ ಅವರು ಈ ಸಿನಿಮಾದಲ್ಲಿ ಲಕ್ಷ್ಮೀರವರಿಗೆ ನಾಯಕನಾಗಿ ಕಾಣಿಸಿಕೊಂಡಿದ್ದಾರೆ. ಹೀಗೆ ಲಕ್ಷ್ಮೀರವರು ಅಭಿನಯಿಸಿದ ಸಿನಿಮಾಗಳು ಸಾಲು ಸಾಲು. ಹಾಗೆ ಆ ಸಿನಿಮಾ ಎಲ್ಲವೂ ಕೂಡ ಚಿತ್ರ ರಸಿಕರ ಮೆಚ್ಚುಗೆಯನ್ನ ಪಡೆದಂತಹವು. ಇಷ್ಟೆಲ್ಲಾ ಸಿನಿ ಜೀವನದಲ್ಲಿ, ಸಿನಿ ಬದುಕಿನಲ್ಲಿ ಅತ್ಯುತ್ತಮ ಸ್ಥಾನವನ್ನ ಪಡೆದಂತಹ ನಟಿ. ಹಾಗೆ ಇವರು ಮಾಡಿದಂತಹ ದಾಖಲೆ ಅಂದ್ರೆ ಇವರು ಅಭಿನಯಿಸಿದಂತಹ ಅಷ್ಟೂ ಭಾಷೆಗಳಲ್ಲಿ, ದಕ್ಷಿಣ ಭಾರತದ 4 ಭಾಷೆ ಹಾಗೂ ಹಿಂದಿ ಸೇರಿದಂತೆ 5 ಭಾಷೆಗಳಲ್ಲೂ ಕೂಡ ಇವರು ಸೌತ್ ಫಿಲಿಂ ಫೇರ್ ಅವಾರ್ಡ್ ಅನ್ನ ಪಡ್ಕೊಂಡಂತಹ ನಟಿ. ಈ ಒಂದು ದಾಖಲೆ ಮಾಡಿದಂತಹ ಏಕೈಕ ನಟಿ ಅಂತಾನೆ ಹೇಳ್ಬೋದು ಲಕ್ಷ್ಮಿ ಅವರನ್ನ. ಹಾಗೆ ಲಕ್ಷ್ಮೀರವರು 1974ರಲ್ಲಿ ಚಟಕಾರಿ ಎನ್ನುವಂತಹ ಸಿನಿಮಾದಲ್ಲಿ ಅಭಿನಯಿಸ್ತಾರೆ ಮಲಯಾಳಂ ಭಾಷೆನಲ್ಲಿ. ಹಾಗೆ ಇದೇ ಸಿನಿಮಾ ಬಹಳಷ್ಟು ದೊಡ್ಡ ಹಿಟ್ ಆಗುತ್ತೆ, ಇಡೀ ದೇಶದಾದ್ಯಂತ ಶಬ್ದವನ್ನ ಮಾಡುತ್ತೆ. ನಂತರ ಈ ಸಿನಿಮಾ ಹಿಂದಿಯ ಅವತರಣಿಕೆ ಜೂಲಿಯಾಗಿ ತಯಾರಾಗುತ್ತೆ. ಆ ಒಂದು ಸಿನಿಮಾದಲ್ಲೂ ಕೂಡ ಲಕ್ಷ್ಮೀರವರೇ ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಾರೆ. ಅದರಿಂದ ಇವರ ಹೆಸರು ಇನ್ನಷ್ಟು ಉತ್ತುಂಗಕ್ಕೆ ಹೋಗುತ್ತೆ. ಅಂದಿನಿಂದ ಇವರ ಹೆಸರು ಜೂಲಿ ಲಕ್ಷ್ಮಿಯಾಗಿ ಅನ್ವರ್ಥಗೊಳ್ಳುತ್ತೆ. ಹಾಗೆ ಇವರು ಹಿಂದಿನಲ್ಲಿ 2-3 ಸಿನಿಮಾಗಳಲ್ಲಿ, ಒಟ್ಟಾರೆ 6 ಸಿನಿಮಾ ಹಿಂದಿ ಸಿನಿಮಾಗಳನ್ನ ಅಭಿನಯಿಸ್ತಾರೆ. ಜೂಲಿ ನಂತರ ಹಲ್ಚಲ್ ಇತ್ಯಾದಿ ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ. ಹಾಗೆ ಇಷ್ಟಾಗಲೇ ಇವರಿಗೆ ಮದುವೆ ಕೂಡ ಆಗಿರುತ್ತೆ. ಜೂಲಿ ಲಕ್ಷ್ಮೀರವರು ಸಿನಿ ರಂಗಕ್ಕೆ ಅಂದ್ರೆ ತಮಿಳು ಚಿತ್ರರಂಗಕ್ಕೆ ಕಾಲಿಟ್ಟ 2 ವರ್ಷಗಳಲ್ಲಿ ಇವರ ವಿವಾಹವಾಗ್ಬಿಡುತ್ತೆ. ಕೇವಲ 17ನೇ ವಯಸ್ಸಿಗೆ ಇವರು ಸಪ್ತಪದಿ ತುಳಿತಾರೆ ಮನೆಯವರು ತೋರಿಸಿದಂತಹ ಗಂಡಿನೊಂದಿಗೆ. ಹಾಗೂ ಇವರ ಪತಿ ಇನ್ಶೂರೆನ್ಸ್ ಏಜೆನ್ಸಿಯೊಂದರಲ್ಲಿ ನೌಕರನಾಗಿ ಕೆಲಸ ಮಾಡ್ತಿರ್ತಾರೆ. ಇವರು ಸಿನಿಮಾ ರಂಗದಲ್ಲೇ ಅತ್ಯಂತ ದೊಡ್ಡ ಉತ್ತುಂಗದಲ್ಲಿ ಇರ್ತಾರೆ. ಆಫರ್ಗಳು ಸಿಗ್ತಾ ಇರುತ್ತೆ. ಆದ್ರೂ ಕೂಡ ಇವರು ಮದುವೆಗೆ ಒಪ್ಕೊಳ್ತಾರೆ. ಆದ್ರೆ ಅವರು ಒಂದು ಷರತ್ತನ್ನ ವಿಧಿಸಿರ್ತಾರೆ. ಮದುವೆಯ ನಂತರವೂ ಕೂಡ ನಟನೆ ಮಾಡೋದಕ್ಕೆ ಅವಕಾಶ ಕೊಟ್ರೆ ಮದುವೆ ಆಗ್ತೇನೆ ಅಂತ ಹೇಳ್ತಾರೆ. ಇವರ ಪತಿ, ಭಾವಿ ಪತಿ ಆಗ್ಬೇಕಾಗಿದ್ದಂತಹ ಭಾಸ್ಕರನ್ ರವರು ಅದಕ್ಕೆ ಒಪ್ಕೊಳ್ತಾರೆ. ಮದುವೆ ಕೂಡ ನೆರವೇರುತ್ತೆ. ಆದ್ರೆ ಬಹಳಷ್ಟು ವರ್ಷ ಈ ಮದುವೆ ಉಳಿಯೋದಿಲ್ಲ. ಮದುವೆ ಆದ 2 ವರ್ಷಕ್ಕೆ ಲಕ್ಷ್ಮೀರವರ 19ನೇ ವಯಸ್ಸಿಗೆ ಇವರಿಗೆ ಓರ್ವ ಮಗಳ ಜನನವಾಗುತ್ತೆ. ಆಕೆಯ ಹೆಸರು ಐಶ್ವರ್ಯ. ಭಾಸ್ಕರ್ ಮತ್ತು ಲಕ್ಷ್ಮೀ ದಂಪತಿಗೆ ಜನಿಸಿದ ಮಗುವೆ ಐಶ್ವರ್ಯ. ನಂತರದ ದಿನಗಳಲ್ಲಿ 1974ರಲ್ಲಿ ಸತಿಪತಿಯ ನಡುವೆ ವಾದ ವಿವಾದಗಳು ಏರ್ಪಡುತ್ತೆ. ಯಾಕಂದ್ರೆ ನಟಿ ಲಕ್ಷ್ಮೀರವರು ಬಹಳಷ್ಟು ಅವಕಾಶಗಳನ್ನ ಪಡ್ಕೊಳ್ತಾ ಇರ್ತಾರೆ. ಸಿನಿ ರಂಗದಲ್ಲಿ ಬಹಳಷ್ಟು ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಮನೆಗೆ ಅಥವಾ ಗಂಡನನ್ನ ನೋಡ್ಕೊಳ್ಳೋದಕ್ಕೆ, ಮಗುವನ್ನ ನೋಡ್ಕೊಳ್ಳೋದಕ್ಕೆ ಅವರಲ್ಲಿ ಸಮಯ ಇರ್ಲಿಲ್ಲ. ಇದರಿಂದಾಗಿ ಆಗಿಂದಾಗ್ಲೇ ಸತಿಪತಿಯ ನಡುವೆ ವಾದಗಳು ಏರ್ಪಟ್ಟು ಕೊನೆಗೆ ಇದು ವಿಚ್ಛೇದನದಲ್ಲಿ ಅಂತ್ಯಗೊಳ್ಳುತ್ತೆ. 1974ರಲ್ಲಿ ಇವರು ವಿಚ್ಛೇದನವನ್ನ ಪಡ್ಕೊಳ್ತಾರೆ. ಹಾಗೆ 1978ರಲ್ಲಿ ಇವರು ಮತ್ತೋರ್ವ ವ್ಯಕ್ತಿಯನ್ನ ಪ್ರೀತಿಸಿ ಮದುವೆ ಆಗ್ತಾರೆ. ಅವರು ಮಲಯಾಳಂನ ನಟ ಮೋಹನ್ ರವರು. ಹಾಗೂ ಇವರಿಬ್ಬರ ಪರಿಚಯ ಸಿನಿಮಾದ ಮೂಲಕ ಆಗತ್ತೆ. ಹಾಗೆ ಮುಂಬೈನಲ್ಲಿ ಒಂದು ದಿನ ಇವರಿಬ್ರು ಕೂಡ ಒಟ್ಟಿಗೆ ಭೇಟಿಯಾಗಿ ಶಾಪಿಂಗ್ ಮಾಡ್ತಾರೆ. ಮಾಡುವಂತ ಸಂದರ್ಭದಲ್ಲಿ ಇವರ ಪರಸ್ಪರ ಅಭಿರುಚಿಗಳು ಒಂದೇ ಆಗುತ್ತೆ. ಕೊನೆಗೆ ಇವರು ಒಂದು ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡ್ತಾರೆ. ಅಲ್ಲಿ ಇವರು ಸರಳವಾಗಿ ತಮ್ಮ ಕೋಣೆಯ ಒಳಗಡೆ 4 ಗೋಡೆಗಳ ಮಧ್ಯೆ ಇವರು ಮದುವೆ ಆಗ್ತಾರೆ. ಹಾಗೆ ಅದು ಮುಂದೆ ಜಗಜ್ಜಾಹೀರಾಗತ್ತೆ. ಸತಿಪತಿಗಳಿಬ್ಬರು ಕೂಡ ಜೀವನವನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಆದ್ರೆ ಆ ಜೀವನವೂ ಕೂಡ ಬಹಳಷ್ಟು ಕಾಲ ಉಳಿಯೋದಿಲ್ಲ. ಕೇವಲ 4 ವರ್ಷಗಳಲ್ಲಿ ಅವರು ಎರಡನೇ ಮದುವೆಯಿಂದಲೂ ಕೂಡ ಹೊರಗಡೆ ಬರ್ತಾರೆ. ಹಾಗೆ ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ನಟ ಮೋಹನ್ ರವರು, ಲಕ್ಷ್ಮೀರವರ ಎರಡನೇ ಪತಿ, ಲಕ್ಷ್ಮಿಯವರ ವಿರುದ್ಧವಾಗಿ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ. ಆಕೆಯ ನಡವಳಿಕೆ ಸರಿ ಇರ್ಲಿಲ್ಲ ಅನ್ನುವಂತಹ ಮಾತನ್ನ ಆಡ್ತಾರೆ. ಆದ್ರೆ ಲಕ್ಷ್ಮಿ ಅವರು ಅದಕ್ಕೆ ವಿರುದ್ಧವಾಗಿ ಯಾವುದನ್ನು ಕೂಡ ಮಾತನಾಡೋದಿಲ್ಲ. ಹಾಗೆ ನಟಿ ಈ ಎರಡೂ ಜೀವನದಿಂದ ಬೇಸತ್ತಿರ್ತಾರೆ. ಸಿನಿಮಾಗಳಲ್ಲಿ ಬ್ಯುಸಿ ಆಗ್ಬಿಡ್ತಾರೆ. ಅವರಿಗೆ ಆಫರ್ ಮೇಲೆ ಆಫರ್ ಬರ್ತಾನೆ ಇರುತ್ತೆ. ಪೋಷಕ ಪ್ರಧಾನ ಪಾತ್ರಗಳಲ್ಲೂ ಕೂಡ ನಟಿಸ್ತಾರೆ 90ರ ನಂತರದ ದಿನಗಳಲ್ಲಿ. ಹಾಗೆ ಇವರು ಅಭಿನಯಿಸುವಂತಹ ಸಂದರ್ಭದಲ್ಲಿಯೇ ಇವರಿಗೆ 1980ರ ವೇಳೆಯಲ್ಲಿ ತಮ್ಮ ಜೀವನಕ್ಕೆ ಓರ್ವ ಸಂಗಾತಿಯ ಅವಶ್ಯಕತೆ ಇದೆ, ತಾನು ಒಬ್ಬಂಟಿಯಾಗಿದ್ದೀನಿ, ಮುಂದೆ ತನ್ನ ಜೀವನ ಹೇಗೆ ಅನ್ನುವಂತಹ ಆಲೋಚನೆಗಳು ಬಂದು ಮತ್ತೊಂದು ಮದುವೆಗೆ ಸಿದ್ಧರಾಗ್ತಾರೆ ನಟಿ ಲಕ್ಷ್ಮೀರವರು. ಆದ್ರೆ ಆಗ ಇದಾಗಲೇ ಅವರ ಮಗಳು ಬೆಳೆದಿರ್ತಾಳೆ, ದೊಡ್ಡವಳಾಗಿರ್ತಾಳೆ. ಆಕೆ ತನ್ನ ತಾಯಿಯ ಮೂರನೇ ಮದುವೆಯನ್ನ ವಿರೋಧಿಸ್ತಾರೆ.
ನಟಿ ಲಕ್ಷ್ಮೀರವರ ಮಗಳು ಐಶ್ವರ್ಯರವರು ತಾಯಿಯ ಮದುವೆಯನ್ನ ವಿರೋಧಿಸಿ ಯಾವುದೇ ಕಾರಣಕ್ಕೂ ಅವರು ಮದುವೆ ಆಗ್ಬಾರ್ದು. ಹಾಗೆ ಅವರು ಪ್ರೀತಿಸ್ತಾ ಇದ್ದಿದ್ದು ನಟ ಶಿವಚಂದ್ರನ್ ರವರನ್ನ. ಶಿವಚಂದ್ರನ್ ತಮಿಳಿನ ನಿರ್ದೇಶಕರು. ಅವರನ್ನ ಮದುವೆ ಆಗ್ಬೇಕು ಅಂತ ಹೇಳಿ ಅನ್ಕೊಳ್ತಾರೆ. ಆದ್ರೆ ಅದಕ್ಕೆ ಮಗಳು ಒಪ್ಕೊಳ್ಳೋದಿಲ್ಲ. ಹಲವು ವಿರೋಧದ ನಡುವೆಯೂ ಕೂಡ ನಟಿ ಲಕ್ಷ್ಮೀರವರು ಶಿವಚಂದ್ರನ್ನ ಮೂರನೇ ಮದುವೆ ಆಗ್ಬಿಡ್ತಾರೆ. ಈ ವಿಚಾರಕ್ಕಾಗಿ ಹಲವಾರು ಟೀಕೆಗಳನ್ನ ಎದುರಿಸ್ಬೇಕಾಗತ್ತೆ. ಮಗಳು ಮದುವೆಗೆ ಬಂದಂತ ಸಂದರ್ಭದಲ್ಲಿ ತಾಯಿ ಮೂರನೇ ಮದುವೆ ಆಗಿರೋದು ದೊಡ್ಡ ತಪ್ಪು, ಇದು ಸಮಾಜಕ್ಕೆ ವಿರುದ್ಧವಾದಂತು, ಸಂಪ್ರದಾಯಕ್ಕೆ ವಿರುದ್ಧವಾದದ್ದು ಅಂತ ಬಹಳಷ್ಟು ಜನ ಮಾತನಾಡ್ತಾರೆ. ಹಾಗೆ ಟೀಕೆಗಳ ಬಾಣವನ್ನ ಬಿಡ್ತಾರೆ. ಇವ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದಂತಹ ಲಕ್ಷ್ಮೀರವರು ಜೀವನವನ್ನ ಮುಂದುವರಿಸ್ತಾರೆ. ಆದ್ರೆ ಇತ್ತ ತಾಯಿಯ ನಡವಳಿಕೆಯಿಂದ ಬೇಸತ್ತಂತಹ ಐಶ್ವರ್ಯರವರು ಮುಸ್ಲಿಂ ಯುವಕನನ್ನ ಮದುವೆ ಆಗ್ತಾರೆ. ಹಾಗೆ 2 ವರ್ಷಗಳಲ್ಲಿ ಆತನಿಂದ ವಿಚ್ಛೇದನವನ್ನ ಪಡ್ಕೊಳ್ತಾರೆ. ನಟಿ ತಾಯಿಯಂತೆ ಅವರು ಕೂಡ ಗಂಡನನ್ನ ಬಿಡ್ತಾರೆ. ಇತ್ತ ಶಿವಚಂದ್ರನ್ ರವರೊಟ್ಟಿಗೂ ಕೂಡ ಇವರು ಜೀವನವನ್ನ ನಡೆಸಲಾಗ್ಲಿಲ್ಲ, ಅವರಿಂದಲೂ ಕೂಡ ವಿಚ್ಛೇದನವನ್ನ ತೆಗೆದುಕೊಂಡ್ರು ಅಂತ ಹೇಳಿ ಬಹಳಷ್ಟು ಮೀಡಿಯಾಗಳು ವರದಿ ಮಾಡ್ತು. ಹಾಗೆ ನಾವು ಅವುಗಳನ್ನ ಕೇಳಿದ್ದೇವೆ. ಆದ್ರೆ ನಟಿಯೋರ್ವರು ಇಷ್ಟು ದೊಡ್ಡ ಪ್ರಬುದ್ಧ ಪ್ರಬುದ್ಧ ಪಾತ್ರಗಳನ್ನ ನಿಭಾಯಿಸಿದಂತವ್ರು, ಅಣ್ಣವರೊಂದಿಗೆ ಅತ್ಯಂತ ದೊಡ್ಡ ದೊಡ್ಡ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾರೆ. ಹಾಗೆ ಅವರು ಏಕಾಂಗಿಯಾಗಿ ಸಿನಿಮಾದಲ್ಲಿ ನಟಿಯಾಗಿ ಆ ಸಿನಿಮಾವನ್ನ ಗೆಲ್ಲಿಸುವಂತಹ ಚಾಕಚಕ್ಯತೆ ಉಳ್ಳವರು. ಅಷ್ಟು ರೂಪವಂತೆ, ಬುದ್ಧಿವಂತೆ, ವಿದ್ಯಾವಂತೆ ಎಲ್ಲವಾಗಿದ್ರು ಕೂಡ ಸಿನಿಮಾ ಬಿಟ್ಟು ನೋಡೋದಾದ್ರೆ ಅವರ ವೈಯಕ್ತಿಕ ಜೀವನದಲ್ಲಿ ಅವರು ತೆಗೆದುಕೊಂಡಂತಹ ತಪ್ಪು ನಿರ್ಧಾರಗಳಿಂದ ಇತ್ತ ಸಂಗಾತಿಯೊಂದಿಗೂ ಕೂಡ ಬಾಳ್ವೆ ಮಾಡ್ಲಾಗದೆ, ಅತ್ತ ಮಗಳ ವಾತ್ಸಲ್ಯವನ್ನು ಪಡೆಯಲಾಗದೆ ಏಕಾಂಗಿಯಾಗಿದ್ದಾರೆ ನಟಿ ಲಕ್ಷ್ಮೀರವರು. ನಿಜಕ್ಕೂ ಅವರ ಜೀವನ, ಅವರು ಜೀವನದಲ್ಲಿ ಸಾಕಷ್ಟು ಸಂಪಾದಿಸಿದ್ದಾರೆ, ಹೆಸರು ಸಂಪಾದನೆ ಮಾಡಿದ್ದಾರೆ, ಹಾಗೆ ದುಡ್ಡು ಸಂಪಾದನೆ ಮಾಡಿದ್ದಾರೆ. ಆದ್ರೆ ನೆಮ್ಮದಿಯನ್ನ ಅವರಿಂದ ಪಡೆದುಕೊಳ್ಳೋದಕ್ಕೆ ಆಗ್ಲಿಲ್ಲ. ಮಕ್ಕಳು ಇಲ್ಲ, ಸಂಗಾತಿಯೂ ಇಲ್ಲದೆ ಒಬ್ಬಂಟಿಯಾದಂತಹ ಜೀವನವನ್ನ ಮಾಡ್ತಾ ಇದ್ದಾರೆ ನಟಿ ಲಕ್ಷ್ಮೀರವರು. ಸ್ನೇಹಿತರೆ, ನಟಿ ಲಕ್ಷ್ಮಿ ಅವರ ಬಗ್ಗೆ ನಿಮಗೆ ಏನನ್ನಿಸುತ್ತೆ? ಅವರ ಯಾವ ಸಿನಿಮಾ ನಿಮಗೆ ಮೆಚ್ಚುಗೆ ಆಗುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೇನೆ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.